ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಫಲಾನುಭವಿಗಳ ಅನಿಸಿಕೆಯನ್ನು ಆಧರಿಸಿದ ಕಾರ್ಯಕ್ರಮ. ಆತ್ಮೀಯ ಕೇಳುಗರೆ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳು ಪ್ರತಿಯೊಬ್ಬರಿಗೂ ತಲುಪಬೇಕು ಎಂಬ ದೃಷ್ಟಿಯಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮವು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಪ್ರಾರಂಭವಾಗಿದ್ದು, ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಕೇಂದ್ರ ಸರ್ಕಾರವು ನಿರ್ಧರಿಸಿರುತ್ತದೆ. ಇದರಲ್ಲಿ ವಿಶೇಷವಾಗಿ ಮೂಲಸೌಕರ್ಯ, ಕೃಷಿ, ಬ್ಯಾಂಕ್ ಸೌಲಭ್ಯ, ಶಿಕ್ಷಣ, ಆರೋಗ್ಯ, ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳನ್ನು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಬೇಕು ಹಾಗೂ ಸರ್ಕಾರ ಹಾಗೂ ಜನರ ನಡುವಿನ ಅಂತರವನ್ನು ಕಡಿಮೆ ಮಾಡಬೇಕು ಎಂಬ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರವು ಹಮ್ಮಿಕೊಂಡಿದ್ದು, ಈ ಯಾತ್ರೆಯು ಹಾವೇರಿ, ದಾವಣಗೆರೆ, ಶಿವಮೊಗ್ಗ ಹಾಗೂ ಚಿಕ್ಕಮಗಳೂರಿನಲ್ಲಿ ಜನವರಿ ಇಪ್ಪತ್ತೈದರವರೆಗೆ ಜಿಲ್ಲೆಯ ಗ್ರಾಮ ಗ್ರಾಮಗಳಿಗೂ ಸಂಚಾರವನ್ನು ಮಾಡುತ್ತಿದ್ದು, ಪ್ರತಿ ಹಳ್ಳಿಯಲ್ಲಿಯೂ ಕೂಡ ಕಾರ್ಯಕ್ರಮವನ್ನು ಗಣೇಶನ ಸ್ತುತಿ ಹಾಡುವುದರೊಂದಿಗೆ ಆರಂಭಿಸಲಾಗುತ್ತದೆ.
ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ, ವಿನಾಯಕ ವಿದ್ಯಾದಾಯಕ ದೇವ, ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ. ಪಾಶಾಂಕುಶಧರ ಮೂಷಿಕ ವಾಹನ ಸರ್ವಾಲಂಕೃತನೆ ಗಜಾನನ, ಪಾಶಾಂಕುಶಧರ ಮೂಷಿಕ ವಾಹನ ಸರ್ವಾಲಂಕೃತನೆ ಗಜಾನನ. ಆದಿಪೂಜಿತ ನೀನು, ವೇದವಂದಿತ ನೀನು, ಆದಿಪೂಜಿತ ನೀನು, ವೇದವಂದಿತ ನೀನು, ಮೋದಕ ಪ್ರಿಯ ನೀನು ಗಣಾನನ. ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ. ಗಿರಿಜಾಸುತನಿಗೆ ಗರಿಗೆಯ ಸಲ್ಲಿಸುವೆ, ಪರಿಹರಿಸು ಪಾಪ ಗಣಾಧಿಪ. ಗಿರಿಜಾಸುತನಿಗೆ ಗರಿ.
ಪ್ರತಿ ಕಾರ್ಯಕ್ರಮದ ಆರಂಭದಲ್ಲಿ ಪ್ರತಿಜ್ಞಾ ವಿಧಿಯನ್ನು ಸಾರ್ವಜನಿಕರಿಗೆ ಬೋಧಿಸಲಾಗುತ್ತದೆ.
ನಮ್ಮ ಸಂಕಲ್ಪ ವಿಕಸಿತ ಭಾರತ. ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ
ಸ್ವಾವಲಂಬನೆ ರಾಷ್ಟ್ರವಾಗಿ ಮಾಡುತ್ತೇವೆ.
ಮಾಡುತ್ತೇವೆ. ವಸಾಹತು ಮನಸ್ಥಿತಿಯ
ವಸಾಹತು ಮನಸ್ಥಿತಿಯ ಎಲ್ಲ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ.
ಎಲ್ಲಾ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ. ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ.
ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ.
ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ
ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ
ಮತ್ತು ದೇಶ ರಕ್ಷಿಸುವವರನ್ನು ಗೌರವಿಸುತ್ತೇವೆ.
ಮತ್ತು ದೇಶ ರಕ್ಷಕರನ್ನು ಗೌರವಿಸುತ್ತೇವೆ.
ಪ್ರಜೆಗಳ.
ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಈ ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ನಬಾರ್ಡ್ನ ಅಭಿವೃದ್ಧಿ ಅಧಿಕಾರಿಯಾದ ಪ್ರತಾಪ್ ಅವರು ಹೇಳಿದ್ದು ಹೀಗೆ.
ನಮಸ್ಕಾರ, ನನ್ನ ಹೆಸರು ಪ್ರತಾಪ್ ಅಂತ. ನಾನು ನಬಾರ್ಡ್ ಕಡೆಯಿಂದ ಚಿಕ್ಕಮಗಳೂರಲ್ಲಿ ಜಿಲ್ಲಾ ಅಭಿವೃದ್ಧಿ ಅಧಿಕಾರಿಯಾಗಿ ಪದಸ್ಥನಾಗಿದ್ದೇನೆ. ನಮ್ಮ ನಬಾರ್ಡ್ ಆ, ಸಂಸ್ಥೆ ಕೇಂದ್ರ ಸರ್ಕಾರದ ಸಂಸ್ಥೆ. ನಮ್ಮ ನಬಾರ್ಡ್ ಮುಖಾಂತರ ನಾವು ಜಿಲ್ಲೆಯಲ್ಲಿ ಟ್ರೈಬಲ್ ಡೆವಲಪ್ಮೆಂಟ್ ಫಂಡ್ ಪ್ರಾಜೆಕ್ಟ್ಸ್ ಮಾಡಿದ್ದೀವಿ, water shed development fund projects ಮಾಡಿದ್ದೀವಿ, ಸ್ಪ್ರಿಂಗ್ ಶೆಡ್ ಇದು ಪ್ರಾಜೆಕ್ಟ್ಸ್ ಮಾಡಿದ್ದೀವಿ. ಅದೇ ಥರ ಹೆಣ್ಮಕ್ಳಿಗೆ ನಾವು ರೂರಲ್ ಮಾರ್ಟ್ ಅಂತ ಒಂದು ಸ್ಕೀಮ್ ಸಹ ಕೊಟ್ಟಿದ್ದೀವಿ. ರೂರಲ್ ಮಾರ್ಕೆಟ್ದಲ್ಲಿ ಆ ಸ್ಕೀಮ್ದಲ್ಲಿ ಕನಿಷ್ಠ ಒಂದು ಮೂರ್ ನಾಲ್ಕು ಎಸ್ ಎಚ್ ಜಿಸ್ಗೆ ಮಾರಾಟ ಮಾಡೋಕ್ಕೆ ನಾವು ಸಹಾಯ ಮಾಡ್ತೀವಿ. ಮಾರಾಟ ಅಂದ್ರೆ ಅದ್ರಲ್ಲಿ ಅಂಗಡಿ ತಗೊಳಕ್ಕೆ ಬಾಡಿಗೆ ಕೊಡ್ತೀವಿ, ಟೇಬಲ್ ತಗೊಳ್ಬೋದು, ಚೇರ್ಸ್ ತಗೊಳ್ಬೋದು, ಫರ್ನಿಚರ್ಸ್ ತಗೊಳ್ಬೋದು. ಓಕೆ, ಮತ್ತೆ ಅಲ್ಲಿ ಎಂಪ್ಲಾಯ್ ಆಗಿರೋ ಸೇಲ್ಸ್ ಬಾಯ್ ಅಥವಾ ಸೇಲ್ಸ್ ಗರ್ಲ್ ಕೂಡ ಅಲ್ಲಿ ಕೂಡ ನಾವು ಅವರು ಸ್ಯಾಲ್ರಿಗೆ ನಾವು ಅನುದಾನ ಅಂತ ಕೊಡ್ತೀವಿ. ಮತ್ತೆ ಯಾರಾದ್ರೂ ತಿನ್ನ ಪದಾರ್ಥಗಳು ಎಸ್ ಎಚ್ ಜಿ ಮಾಡಿರ್ತಾರೆ, ಅದಕ್ಕೆ F S S L licence ಬೇಕಾಗತ್ತೆ, ಅದು ಸಹ ಕೊಡ್ತೀವಿ. ಜಿ ಎಸ್ ಟಿ ಕೊಡ್ತೀವಿ, ಪ್ಯಾನ್ ಲೈಸೆನ್ಸ್ ಸಹ ಕೊಡ್ತೀವಿ. ಇಂಥ ಒಂದು ಸಹಾಯ ನಾವು ಆ ಎಸ್ ಎಚ್ ಜಿಗೆ ಒಂದು ಮೂರ್ನಾಲ್ಕು ಎಸ್ ಎಚ್ ಜಿ ಒಟ್ಟಿಗೆ ಬಂದ್ರೆ ಎರಡು ವರ್ಷ ಕಾಲ ಅವಕಾಶ ನಾವು ಮಾಡ್ಕೊಡ್ತೀವಿ, ಐದು ಲಕ್ಷ ಅನುದಾನ ತನಕ ಕೊಡ್ತೀವಿ. ಸೊ ಎಸ್ ಎಚ್ ಜಿ ಹೆಣ್ಮಕ್ಳು ಲೈಕ್ ಯಾರು ಈ ಪ್ರಾಡಕ್ಟ್ಸ್ ಮಾಡ್ತಾ ಇದ್ದಾರೆ ಅವ್ರು ಮುಂದೆ ಬಂದು ಈ ಒಂದು ಸೌಲಭ್ಯನ ಪಡಿಬೇಕಂತ ನಾವು ಬೇಡ್ಕೊಳ್ತೀವಿ. ಸಾಮಾನ್ಯವಾಗಿ ನಾವು ಕಾಪ್ ಸಿಟಿ ಅಲ್ಲಿ ಬೇರೆ ಸಂಸ್ಥೆಗಳಲ್ಲಿ ಇಲ್ಲಿ ನಾವು ಹೆಣ್ಮಕ್ಳ ಹತ್ರ ಮಾತಾಡುವಾಗ ಅವ್ರು ತರಬೇತಿ ತಗೊಳ್ತಾರೆ, ಬಟ್ ಮಾರಾಟ ಮಾಡೋದೇ ಅವ್ರಿಗೆ ಕಷ್ಟ ಆಗತ್ತೆ ಅಂತ ಒಂದು ಮಾತು ಹೇಳಿರ್ತಾರೆ. ಆ, ಈ ಆ, ಅದಕ್ಕಾಗಿ ನಬಾರ್ಡ್ ಈ ಸ್ಕೀಮ್ ತಂದಿದೆ ರೋಲ್ ಮಾರ್ಟ್ ಅಂತ. ಸೊ ಅಲ್ಲಿ ಮಾರಾಟ ಮಾಡೋಕ್ಕೆ ನಾವು ಒಂದು ಸಹಾಯ ಮಾಡ್ತೀವಿ. ಸೊ ದಯವಿಟ್ಟು ಇದು ನೋಡಿರೋರು ಹೆಣ್ಮಕ್ಳು ನಮ್ಮ ಜಿಲ್ಲೆಯಲ್ಲಿ ಎಲ್ಲಾದ್ರೂ ಸ- ಸ್ತ್ರೀಶಕ್ತಿ ಗುಂಪುಗಳು ಈ ತರ ಪ್ರಾಡಕ್ಟ್ಸ್ ಮಾಡ್ತಾ ಇದ್ದಾರೆ, ಆದ್ರೆ ಮತ್ತೆ ಅವ್ರು ಮಾರಾಟ ಮಾರಾಟ ಮಾಡಕ್ಕೆ ಅವ್ರಿಗೆ ಜಾಗ ಇಲ್ಲ, ಮಾರಾಟ ಮಾಡಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ, ಸಹಾಯ ಕೊಡ್ತಾ ಇಲ್ಲ ಅಂದ್ರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ, ಅವ್ರು ನಾವು ಸಹಾಯ ಮಾಡ್ತೀವಿ.
ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಪಾಲ್ಗೊಂಡ ಫಲಾನುಭವಿಗಳು ಆಕಾಶವಾಣಿಯೊಂದಿಗೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ.
ಯೂನಿಯನ್ ಬ್ಯಾಂಕಿಂದ ಮುದ್ರಾ ಯೋಜನೆ ಲೋನ್ ತಗೊಂಡಿದ್ದೀನಿ. ಅದರಿಂದ ತುಂಬ ಯೂಸ್ ಆಗಿದೆ ನನಗೆ. ಹಾಗಾಗಿ ನನಗೆ ಟೈಲರಿಂಗ್ ಮಾಡಿದ ಮಾಹಿತಿ ಬಗ್ಗೆ ಮ್ಯಾನೇಜರು ಬ್ಯಾಂಕಿಗೆ ಹೋದ ತಕ್ಷಣ ನಂಗೆ ಹೇಳಿದ ತಕ್ಷಣ ತುಂಬ ಖುಷಿ ಆಯಿತು. ಓ, ಈ ಥರನೂ ಒಂದು ಸ್ಕೀಮ್ ಇದೆಯಲ್ಲ, ನಮಗೂ ಯೂಸ್ ಆಗ್ತಿದೆ ಹೇಗಾದ್ರೆ ಅಂತ ಹೇಳಿ ತುಂಬ ಖುಷಿ ಆಯಿತು. ಅದ್ರ ಬಗ್ಗೆ ನನಗೆ ಮ್ಯಾನೇಜರ್ ತುಂಬ ಹೆಮ್ಮೆಯಿಂದ ಖುಷಿ ಪಟ್ಟು ಹೇಳ್ತಾ ಇದ್ದೀನಿ, ನಮ್ಮ ಮ್ಯಾನೇಜರ್ ಈ ಥರ ಒಂದು ಮಾಹಿತಿ ಕೊಟ್ಟಿದ್ದಾರಲ್ಲ ಅನ್ನೋದು ತುಂಬ ಖುಷಿ ಇದೆ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೂ ಹಾಗೆ ಯೂನಿಯನ್ ಬ್ಯಾಂಕ್ ಮ್ಯಾನೇಜರಿಗೂ ಕೂಡ ನಾನು thanks ಹೇಳ್ತೀನಿ.
ಲಲಿತಾ ಅಂತೇಳಿ, ಬಾಂಧವ್ಯ ಸ್ತ್ರೀಶಕ್ತಿ ಸಂಘ ನಾವು ಈ ಸಂಘದಿಂದ ಸುಮಾರು ಲೋನ್ ತೆಗ್ದಿದೀವಿ ಇಪ್ಪತ್ತು ಲಕ್ಷ. ಆದ್ರೆ ಸಂಘದಲ್ಲಿ ಎಲ್ಲರೂ ಒಂದೊಂದು ಉದ್ಯೋಗ ಮಾಡ್ತಾ ಇದೀವಿ. ಬಟ್ಟೆ ವ್ಯಾಪಾರ, ಹೋಟೆಲ್, ಆಮೇಲೆ ಟೈಲರಿಂಗು, ಮತ್ತೆ ಇದು ಬಳೆ ವ್ಯಾಪಾರ ಎಲ್ಲ ಮಾಡ್ತಾ ಇದೀವಿ. ಚೆನ್ನಾಗಿ ಅದ್ರಲ್ಲಿ ನಾವು ಬೆನಿಫಿಟ್ ಎಲ್ಲ ತಗೊಂಡಿದೀವಿ. ಆದ್ರೆ ಎಲ್ಲ ರೀತಿಯಲ್ಲಿ ಸುಮಾರು ನಾವೊಂದು ಏಳು ಸತಿ ಲೋನ್ ಮಾಡಿ ಲೋನ್ ಕಟ್ಟಿ ಕ್ಲೀನ್ ಆಗಿ ಅದನ್ನ ನಡ್ಸ್ಕೊಂಡು ಹೋಗ್ತಾ ಇದೀವಿ. ನಮ್ದು ಬಾಂಧವ್ಯ ಶ್ರೀಶಕ್ತಿ ಸಂಘ ಸುಮಾರು ಇಪ್ಪತ್ತು ಇಪ್ಪತ್ತೊಂದು ವರ್ಷ ಆಯ್ತು. ಆದ್ರೆ ಚೆನ್ನಾಗಿ ನಡೀತಾ ಇದೆ ಸಂಘಗಳೆಲ್ಲ. ನಾವು ಚೆನ್ನಾಗಿ ನಡ್ಸ್ಕೊಳ್ತಾ ಹೋಗ್ತಾ ಇದೀವಿ.
ಆ, ನನ್ನ ಹೆಸರು ಸುಮಾರುನ್ ಅಂತ ಹೇಳಿ. ಆ, ನಾನು ಮುದ್ರಾ ಯೋಜನೆಯ ನಾರಿ ಶಕ್ತಿ ಯೋಜನೆಯಡಿ ಯೂನಿಯನ್ ಬ್ಯಾಂಕಿಗೆ ಬಂದಾಗ ಒಮ್ಮೆ ನಾವು ಸಣ್ಣ ಮಟ್ಟದಲ್ಲಿ ಹೋಮ್ ಪ್ರಾಡಕ್ಟ್ ಗಳನ್ನ ಮಾಡ್ತಾ ಇದ್ವಿ. ಆಗ ಯೂನಿಯನ್ ಬ್ಯಾಂಕ್ ಮ್ಯಾನೇಜರು ನಮ್ಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ರು. ಮೇಡಮ್, ನಮ್ಮಲ್ಲಿ ನಾರಿ ಶಕ್ತಿ ಯೋಜನೆಯಡಿ, ಆ, ಮುದ್ರಾ ಯೋಜನೆಯಡಿ ಈ ಸ್ಕೀಮ್ ಬರ್ತದೆ, ನೀವು ಇನ್ನೂ ಹೆಚ್ಚು ದೊಡ್ಡ ಮಟ್ಟದಲ್ಲಿ ನಿಮ್ಮ ಪ್ರಾಡಕ್ಟ್ ಅನ್ನ ಮಾಡಬಹುದು ಅಂತ ಹೇಳಿ. ಆಗ ಆ ಯೋಜನೆಯ ಸದುಪಯೋಗನ ಪಡ್ಕೊಂಡು ಬ್ಯಾಂಕ್ನಿಂದ ಎರಡು ಲಕ್ಷ ಸಾಲವನ್ನ ಪಡ್ಕೊಂಡು ನಾವೇನ್ ಹೋಮ್ ಪ್ರಾಡಕ್ಟ್ ಗಳನ್ನ ಮಾಡ್ತಿದೀವಿ ಅದನ್ನ ದೊಡ್ಡ ಮಟ್ಟದಲ್ಲಿ ಮಾಡ್ಲಿಕ್ಕೆ ಅಂತ ಹೇಳಿ ಆ ನಮ್ಗೆ ಬ್ಯಾಂಕ್ ಸಪೋರ್ಟ್ ಮಾಡ್ತು, ತುಂಬಾನೇ ಸಪೋರ್ಟ್ ಮಾಡ್ತು. ಆ, ನಾನೇನ್ ಹೇಳ್ತೀನಿ ಅಂತ ಹೇಳಿದ್ರೆ, ಈ ತರ ಸಾಲ ಸೌಲಭ್ಯವನ್ನ ಮಹಿಳೆಯರು ಎಲ್ಲರೂ ಪಡ್ಕೋಬೇಕಾಗತ್ತೆ. ಜೊತೆಗೆ ಆ ಮೂಲಕ ಒಂದು ನಮ್ಮ ಆರ್ಥಿಕ ಸಬಲೀಕರಣದ ಜೊತೆಗೆ ದೇಶದ ಆರ್ಥಿಕ ಮಟ್ಟವನ್ನ ಬಲಪಡಿಸುವಲ್ಲಿ ನಾವು ಮಹಿಳೆಯರು ಒಂದು ಪಾತ್ರ ಮಾಡ್ತೀವಿ. ಈ ಇದಕ್ಕೋಸ್ಕರ ಕೇಂದ್ರ ಸರ್ಕಾರ ಹಮ್ಮಿಕೊಂಡಿರುವ ಈ ಯೋಜನೆ ಬಹಳ ಉಪಯುಕ್ತಕರವಾಗಿದೆ. ಅದ್ರೆಲ್ಲರೂ ಸದುಪಯೋಗವನ್ನ ಪಡೆದುಕೊಳ್ಳಿ. ಎಲ್ಲಾ ಹೆಚ್ಚಿನ ಮಹಿಳೆಯರು ಇದರ ಆ, ಸದುಪಯೋಗವನ್ನ ಪಡೆದುಕೊಂಡು ಸ್ವ ಉದ್ಯೋಗವನ್ನ ಪ್ರಾರಂಭಿಸುವುದರ ಮೂಲಕ ಆರ್ಥಿಕ ಸಬಲೀಕರಣ ಹೊಂದೋಣ ಅಂತ ಹೇಳ್ತಾ, ಇಂಥದ್ದೊಂದು ಸ್ಕೀಮ್ ಅನ್ನ ಪರಿಚಯ ಮಾಡಿದಂತಹ ಯೂನಿಯನ್ ಬ್ಯಾಂಕ್ ಮ್ಯಾನೇಜರಿಗೂ ಹಾಗೂ ಇಂತಹ ಯೋಜನೆಯನ್ನು ತಂದಂತ ಕೇಂದ್ರ ಸರ್ಕಾರಕ್ಕೂ ಧನ್ಯವಾದವನ್ನ ತಿಳಿಸ್ತಾ ಇದ್ದೇನೆ.
ಇದನ್ನ ನಾವು ಭಾರತ ರಥಯಾತ್ರೆ ಜೊತೆಗೆ ತಗೊಂಡೋಗ್ತಾ ಇದೀವಿ. ಇದರಿಂದ ನಾವು ನಮ್ಮ ಕ್ಷೇತ್ರದ ಇನ್ನೂರ ಇಪ್ಪತ್ನಾಲ್ಕು ಪಂಚಾಯತಿಯಲ್ಲೂ ಇದನ್ನ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಹಾಗಾಗಿ ಇದು ಮನೆ ಮನೆಗೆ ತಲುಪುವಂತ ಒಂದು ಸುಸಂದರ್ಭ ನಮಗೆ ಬಂದಿದೆ ಇವಾಗ.
ನನ್ನ ಹೆಸರು ಸಾಯಿರಾ ಬಾನು ಅಂತ. ನಾವು ಕೆನರಾ ಬ್ಯಾಂಕ್ ಅಲ್ಲಿ ಇಪ್ಪತ್ತು ವರ್ಷದಿಂದ ಪ್ರಕೃತಿ ಸ್ತ್ರೀ ಶಕ್ತಿ ಸಂಘನ ನಡೆಸ್ಕೊಂಡ್ ಬಂದಿದ್ದೀವಿ. ಈ ಸಂಘ ಸಂಘದಿಂದ ಐದ್ ಸಲ ಲೋನ್ ತಗೊಂಡಿದೀವಿ. ಇವರು ನಮಗೆ ತುಂಬಾ ಚೆನ್ನಾಗಿ ಹೆಲ್ಪ್ ಇದ್ ಮಾಡ್ತಾ ಇದ್ದಾರೆ, ಸಹಕಾರ ಮಾಡ್ತಾ ಇದ್ದಾರೆ. ಮತ್ತೆ ನಾವು ಇದ್ರಿಂದ ಸಿ ಡಿ ಪಿ ಆಫೀಸ್ ಇಂದ ಕೂಡ ಆ, ಇದನ್ನ ಸಂಘದಿಂದ ನಾವು ಲೋನು ಕೂಡ ತಗೊಳ್ತಾ ಇದೀವಿ. ಅಲ್ಲಿ ಒಕ್ಕೂಟದಲ್ಲಿ ಕೂಡ ಇದೀವಿ. ಮತ್ತೆ ನಮ್ಮ ಸಂಘ ರಿಜಿಸ್ಟ್ರೇಷನ್ ಕೂಡ ಆಗಿದೆ. ಮತ್ತೆ ನಮಗೆ ಸಬ್ಸಿಡಿ ಕೂಡ ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಈ ಸಂಘನ ನಾವು ನಡ್ಸ್ಕೊಂಡ್ ಬರ್ತಾ ಇದೀವಿ. ನಾವು N R M L scheme ಅಲ್ಲಿ ತಗೊಂಡಿದೀವಿ. ನಾವು ಕೆಲವರು ಬಟ್ಟೆ ವ್ಯಾಪಾರ ಮಾಡ್ತಾ ಇದೀವಿ, ಕೆಲವರು ಆಟೋ ತಗೊಂಡಿದೀವಿ, ಮತ್ ಮತ್ತೆ ಫ್ಯಾನ್ಸಿ ಫ್ಯಾನ್ಸಿ ಅಂಗಡಿ ಇದೆ ನಮ್ದು. ಮತ್ತೆ ಕೆಲವರು ಇದು ಸ್ಕ್ರಾಪ್ ಬಿಸ್ನೆಸ್ ಅದನ್ನ ಮಾಡ್ತಾ ಇದೀವಿ. ಹೀಗೆ ಎಲ್ಲರೂ ಕೂಡ ಸ್ವಉದ್ಯೋಗವನ್ನ ಮಾಡ್ಕೊಂಡು ನಮ್ ಸಂಘ ತುಂಬಾ ಚೆನ್ನಾಗಿ ನಡೀತಾ ಇದೆ ಇಪ್ಪತ್ತು ವರ್ಷದಿಂದ. ಮತ್ತೆ ನಮಗೆ ಪ್ರೋತ್ಸಾಹ ಧನಗಳು ಬಂದಿದೆ. ಮತ್ತೆ ನಮಗೆ ಒಂದು ಒಳ್ಳೆ ಸಂಘ ಅಂತ ಹೇಳಿ ಬಹುಮಾನಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿಂದ ಡೆಲ್ಲಿವರೆಗೆ ಕೂಡ ನಾವು ಸಂಘನ ತಗೊಂಡೋಗ್ತೀವಿ.
ದೇವಿಕೆರೆ ಪಂಚಾಯತಿಯಿಂದ ನಾವು ಉಜ್ವಲ ಯೋಜನೆಯಲ್ಲಿ ಒಂದು ಗ್ಯಾಸ್ ತಗೊಂಡಿದ್ದೇವೆ. ಅದರಿಂದ ನಮಗೆ ಬಹಳ ಉಪಯೋಗ ಆಗುತ್ತೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳ್ಕೊಡೋಕೆ ನಮ್ಗೆ ಅನುಕೂಲತೆ ಆಗಿದೆ. ಮೊದಲೆಲ್ಲ ಕಟ್ಟಿಗೆಯಲ್ಲಿ ಉಪಯೋಗಿಸುವಾಗ ನಾವು ಅಲ್ಲಿ ಕಣ್ಣು ಉರಿಯೋದು, ಮತ್ತೆ ಕಫ ಕಟ್ಟೋದು, ಆ, ಅವನ್ನೆಲ್ಲ ನಮಗೆ ತೊಂದರೆಗಳನ್ನು ಬರ್ತವೆ. ಈಗೆಲ್ಲ ಗ್ಯಾಸ್ ಬಂದ್ರದಿಂದ ಎಲ್ಲ ಅನುಕೂಲತೆ ಆಗಿದೆ. ಅದರಿಂದ ಮುನ್ನೂರು ರೂಪಾಯಿ ನಮ್ಗೆ ಸಬ್ಸಿಡಿಯನ್ನು ಸಿಗುತ್ತೆ.
ಈ ಮೋದಿ ಸರ್ಕಾರದ ಗ್ಯಾರಂಟಿ ಅಂತ ಏನು ಬಂದೈತಲ್ಲ, ನಮ್ಮ ಸಂಕಲ್ಪ ವಿಕಸಿತ ಭಾರತ ಅನ್ನೋ ಒಂದು ಯೋಜನೆ ಏನು ಬಂದೈತಲ್ಲ, ಸರ್ಕಾರದಿಂದ ಸಾಕಷ್ಟು ಯೋಜನೆಗಳನ್ನ ಜನರಿಗಾಗಿನ ಮಾಡಿರ್ತಾರ. ಬಟ್ ಅದ್ರ ಬಗ್ಗೆ ಜನರಿಗೆ ಮಾಹಿತಿ ಇರ್ಲಾರ್ದು ದೊಡ್ಡ ಸಮಸ್ಯೆ ಆಗಿದೆ. ಒಂದೇದ್ ಏನಪ್ಪಾ ಅಂತಂದ್ರ, ದೊಡ್ಡ ಸಮಸ್ಯೆ ಅಂದ್ರ ನಾವು ಯಾರು ಹೋಗಿ ಪಂಚಾಯತಿ ಒಳಗಾಗ್ಲಿ ಸಂಬಂಧಪಟ್ಟ ಇಲಾಖೆ ಒಳಗಾಗ್ಲಿ ಈ ಒಂದು ಮೂವತ್ತ್ ಮೂರರಿಂದ ಮೂವತ್ತೈದು ಇಲಾಖೆಗಳು ಏನು ಬರ್ತಾವಲ್ಲ, ಪ್ರತಿಯೊಂದು ಇಲಾಖೆಗೂನು ಸಹ ಸರ್ಕಾರದಿಂದ ಸಾಕಷ್ಟು ಅನುದಾನ ಬಿಡುಗಡೆ ಆಗ್ತದೆ. ಈ ನಾವು ಕಟ್ಟಿದಂತ ಈ ಟ್ಯಾಕ್ಸ್ ಆಗ್ಲಿ, ಸರ್ಕಾರದಿಂದ ಏನು ಬಜೆಟ್ ಮಂಡನೆ ಮಾಡ್ತಾರಲ್ಲ, ಆ ಬಜೆಟ್ ಮಂಡನೆ ಮಾಡ್ಬೇಕಾದ್ರ ಪ್ರತಿಯೊಂದು ಇಲಾಖೆಗೂ ಇಂತಿಷ್ಟು ದುಡ್ಡು ಅಂತ ತೆಗೆದಿಟ್ಟಿರ್ತಾರ. ಅದರ ಅದರ ಸದುಪಯೋಗನ ಪಡ್ಕೊಳ್ಳೋದು ನಮ್ಗೆ ಆಗ್ತಿರೋದಿಲ್ಲ. ಮೊದಲನೇದು ನಮ್ದು ಮೊದಲ ತಪ್ಪು. ಈ ಯೋಜನೆಗಳೊಳಗೆ ಕೆಲವೊಂದಿಷ್ಟು ತಪ್ಪು ಸರ್ಕಾರಿ ಅಧಿಕಾರಿಗಳು ಮಾಡ್ತಾರಂತ ನಾನು ನೇರವಾಗಿ ಹೇಳ್ತೇನೆ. ಯಾಕಂದ್ರ ಈ ಪುಸ್ತಕದ ರೊಟ್ಟಿ ತಿನ್ನಾಕ್ ಬರಲ್ಲ ಅಂತಾರಲ್ಲ, ಹಂಗ ಯೋಜನೆಗಳು ಪುಸ್ತಕದಾಗ ಇರ್ತಾವ, ಬಟ್ ಅವು ಜನರಿಗೆ ತಲುಪೋದ್ರಾಗ ಬಹಳ ಕಷ್ಟ ಆಗಿರ್ತಾವ. ಅದನ್ನು ಸ್ವತಃ ನಾನು ಅನುಭವಿಸಿದ್ದೇನೆ, ಇಲ್ಲ ಅಂತಿಲ್ಲ. ಈಗ ಕೆಲವೊಂದಿಷ್ಟು ಜನರು ತಪ್ಪು ಮಾಡ್ತಾರ. ಈ ಪಿ ಎಂ ಕಿಸಾನ್ ಯೋಜನೆ ಅಂತಂದೇಳಿ ವರ್ಷಕ್ಕ ಮೂರ್ ಕಂತು ಪ್ರಕಾರ ಎರಡೆರಡು ಸಾವಿರ ಕೊಡಾಕ ಪ್ರಧಾನಮಂತ್ರಿಯವರು ಅದನ್ನ ಯೋಜನೆ ಮಾಡಿದ್ರು. ಆ ಯೋಜನೆ ಏನಿತ್ತಪ್ಪ ಅಂದ್ರ, ಯಾರು ಹೊಲವನ್ನ ಹೊಂದಿರ್ತಾರ, ಯಾವ ರೈತರು ಹೊಲ ಹೊಂದಿರ್ತಾರ ಅವ್ರೆಲ್ಲರಿಗೂ ಸಹ ಅಂತ ಅವ್ರು ಮಾಡಿದ್ರು.
ನನ್ನ ಹೆಸರು ನಾಗರಾಜ್ ರಾಮಣ್ಣ ಮೂಲಿಮನಿ, ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಹುನಗುಂದ ಗ್ರಾಮದವರು. ಈ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಆಗಿರ್ಲಿ, ಪ್ರಧಾನಮಂತ್ರಿ ಈ ಒಂದು ಆವಾಸ್ ಯೋಜನೆ ಆಗಿರ್ಲಿ, ಅದೇ ರೀತಿ ಈ ಒಂದು ಕಿಸಾನ್ ಸಮ್ಮಾನ್ ಯೋಜನೆ ಮತ್ತು ಆಯುಷ್ಮಾನ್ ಭಾರತ, ಈ ಒಂದು ಯೋಜನೆಗಳನ್ನ ನಾವೆಲ್ಲ ಫಲಾನುಭ ಅನುಭವಿಸಿದ್ದೀವಿ. ಅದೇ ರೀತಿ ನಮ್ಮ ಗ್ರಾಮದಲ್ಲಿ ಆ, ನೂರಕ್ಕೆ ತೊಂಬತ್ತರಷ್ಟು ಭಾಗ ಜನರು ಈ ಒಂದು ಸವಲತ್ತನ್ನ ಅನುಭವಿಸಿದಾರ. ಉಜ್ವಲ ಯೋಜನೆಯಿಂದ ಎಲ್ಲ ಹೆಣ್ಮಕ್ಳಿಗೂ ಕೂಡ ಒಂದು ಹೊಗೆ ಬರುವಂತ ಹೊಗೆ ಹೊಗೆ ಮುಕ್ತ ಭಾರತ ನಿರ್ಮಾಣ ಮಾಡ್ಲಿಕ್ಕೆ ಅನುಕೂಲ ಆಗೈತಿ. ಆದ್ರಿಂದ ಇನ್ನು ಯಾರ್ಯಾರು ಮಾಡಿಸಿಲ್ಲೋ ಎಲ್ಲರೂ ಅದರ ಒಂದು ಸದುಪಯೋಗ ಪಡ್ಕೊಳ್ಳಿ ಅಂತೇಳಿ. ಕಿಸಾನ್ ಸಮ್ಮಾನ್ ಯೋಜನೆಯಿಂದ ವರ್ಷಕ್ಕೆ ಆರ್ ಸಾವಿರ ರೂಪಾಯಿ ಬರ್ತೈತಲ್ಲ, ಮೂರ್ ಹಂತದೊಳಗೆ ಎರಡೆರಡು ಸಾವಿರ ರೂಪಾಯಿ. ಅದರಿಂದ ಎಲ್ಲ ರೈತ ಬಾಂಧವರಿಗೂ ಒಂದು ತುಂಬಾ ಅನುಕೂಲ ಆಗೈತಿ. ಈ ಸಬ್ಸಿಡಿ ದರದಲ್ಲಿ ಬೀಜ ಗೊಬ್ಬರ ವಿತರಣೆ ಎಲ್ಲನೂ ಒಂದು ರೈತರಿಗೆ ಏನೈತಲ್ಲ, ನಮ್ದು ಒಂದು ಕೃಷಿ ಪ್ರಧಾನವಾದಂತಹ ನಮ್ಮ ರಾಷ್ಟ್ರ ನಮ್ದು. ಈ ರಾಷ್ಟ್ರದೊಳಗ ಎಲ್ಲ ಕಡುಬಡವರಿಗೂ ಕೂಡ ಈ ಜಲಜೀವನ ಮಿಷನ್ ಇಂದ ಪ್ರತಿಯೊಂದು ಮನೆ ಮನೆಗೂ ನಲ್ಲಿ ಮುಖಾಂತರ ನೀರ್ ಸಿಗ್ತಾ ಇರೋದು ಎಲ್ಲನೂ ಒಂದು ಎಲ್ಲ ಜನಕ್ಕೂ ಒಳ್ಳೇದಾಗೈತಿ. ಈ- ಈ ಒಂದು ಯೋಜನೆಗಳನ್ನ ರೂಪಿಸಿಕೊಟ್ಟಂತಹ ಕೇಂದ್ರ ಸರ್ಕಾರಕ್ಕೆ ಎಲ್ಲರ ಪರವಾಗಿ ನನ್ನ ಅನಂತ ಕೋಟಿ ಧನ್ಯವಾದ.
ಕೇಂದ್ರ ಸರ್ಕಾರದ ಹತ್ತು ಹಲವು ಉಚಿತ ಯೋಜನೆಗಳಲ್ಲಿ ಆಯುಷ್ಮಾನ್ ಭಾರತ್
ಯೋಜನೆಯು ವಿಶ್ವದ ಅತ್ಯಂತ ದೊಡ್ಡ ಆರೋಗ್ಯ ರಕ್ಷಣೆ ಯೋಜನೆಯಾಗಿದ್ದು, ಇದನ್ನ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಹಾಗೂ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಯೋಜನೆ ಎಂದು ಕರೆಯುತ್ತಾರೆ. ಈ ಒಂದು ಯೋಜನೆಯಡಿಯಲ್ಲಿ ಆಘಾತಕಾರಿ ಕಾಯಿಲೆಗಳಾದಂತಹ ಹೃದಯ ರೋಗ ಆಗಿರ್ಬೋದು, ನರಕ್ಕೆ ಸಂಬಂಧಪಟ್ಟ ರೋಗ ಆಗಿರ್ಬೋದು, ಅಥವಾ ಮೂತ್ರಪಿಂಡದ ಕಾಯಿಲೆಗಳಾಗಿರ್ಬೋದು, ಅಥವಾ ಅತ್ಯಂತ ಭಯಾನಕ ಕಾಯಿಲೆ ಎನಿಸ.
ನನ್ನ ಹೆಸರು ಶಂಕರಪ್ಪ ಹೊಂಬರಡಿ, ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು. ಪಿ ಎಂ ಕಿಸಾನ್ ಬಗ್ಗೆ ಹೇಳ್ಬೇಕಂದ್ರ ನಾನು ಎರಡೆರಡು ಸಾವಿರ ಗಂಟ್ಲೆ ಎರಡು ತಿಂಗಳಿಗೊಮ್ಮೆ ಬರ್ತೈತಿ. ಇಲ್ಲಿವರೆಗೆ ನಮಗ ಯಾರು ಇವಾಗ ಏನು ಅಂದ್ರ ಬ್ಯಾಂಕ ನೋಡಿದ್ದಿಲ್ಲ. ಅದಕ್ಕ ನಮ್ಮ ಮೋದಿಜಿಯವರು ಬ್ಯಾಂಕ್ ಹೆಂಗೈತಿ ಏನೈತಿ ಎಲ್ಲಾ ಮಹಿಳೆಯರಿಗೆ ರೈತರಿಗೆ ರೊಕ್ಕ ಬರೋದಂದ್ರ ಅವರ ಇದು ಮಾಡಿದ್ದು. ರೈತರಿಗೆ ಯಾರು ಇಲ್ಲಿವರೆಗೆ ಒಂದ್ ರೂಪಾಯಿ ಯಾರು ಹಾಕಿಲ್ಲ, ಮೋದಿಜಿಯವರು ಹಾಕಿದ್ದು. ಅದರಿಂದ ಉಪಯೋಗ ಆಗ್ಯವು ರೈತರಿಗೆ, ಬಡವರಿಗೆ, ಎಲ್ಲಾರ್ಗಿ ಉಪಯೋಗ ಆಗ್ಯವು. ಹಿಂಗ ಮೂರ್ ತಿಂಗಳಿಗೆ ಒಮ್ಮೆಮ್ಮೆ ಎರಡ್ ಎರಡ್ ಸಾವಿರ ರೂಪಾಯಿ ಹಾಕ್ತಾರ. ಪಿ ಎಂ ಕಿಸಾನ್ ಕಾರ್ಡ್ ಬಹಳ ನಮಗ ಮೋದಿಜಿಯವ್ರು ನಾವು ಎಲ್ಲಾರು ರೈತರು ನೆನೆಸ್ತೇವಿ. ಇಂತೂ ಹಲವಾರು ಇನ್ನೂ ಹೆಚ್ಚಿಗೆ ನಮ್ಮ ರೈತರಿಗೆ ಸ್ಕೋಪ್ ಕೊಡ್ಲಿ. ಅವಾಗ ನಮಗ ಗೊಬ್ಬರ, ಬೀಜ, ಕರೆಂಟ್ ಇನ್ನೊಂದು ಚಲೋ ಸವಾಣ್ಯ ಕೊಟ್ಟರ ರೈತರು ನಾವ ಸರ್ಕಾರಕ್ಕೆ ನಾವ ಹೊಳ್ಳಿ ರೊಕ್ಕ ಕೊಡ್ತೀವಿ. ಇದನ್ನೊಂದು ರಾತ್ರಿ ಕರೆಂಟ್ ಕೊಡೋದು ಸ್ವಲ್ಪ ಬಿಡಿಸ್ಬೇಕು. ನೇರವಾಗಿ ಹೇಳ್ತೀನಿ ನಾನು, ಸರ್ಕಾರಿ ಕೆಲಸಕ್ಕ ಬ್ಯಾಂಕ್ಗಳಿಗೆ ಎಲ್ಲಾರ್ಗಿ ಹತ್ತು ಗಂಟೆಕ, ಸಾಲಿ ಮಸ್ತರಿಗೆ ಹತ್ತು ಗಂಟೆಕ, ನೌಕರಿದಾರಿಗೆ ಡಿ ಸಿ ಹತ್ತು ಹತ್ತು ಗಂಟೆಕ ಇದು ಮಾಡ್ತಾರೆ. ಹಂಗಾಗಿ ನಮಗ ರೈತರಿಗೆ ಹಗಲಿ ಕರೆಂಟ್ ಕೊಡ್ಬೇಕು ಅಂದು ನಾವು ಎಲ್ಲ ಮೋದಿಜಿ ಅವ್ರನ್ನ ಕೇಳ್ಕೊಳ್ತೀವಿ. ಧನ್ಯವಾದ.
ಬಸವಣ್ಣಪ್ಪ ಹೊಂಡದಕಟ್ಟಿ, ತೋಟದೊಳಗ, ಶಿಗ್ಗಾಂವ್ ತಾಲೂಕು, ಹಾವೇರಿ ಜಿಲ್ಲಾ. ನಾನು ಕೃಷಿಕ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ ಒಂದು ಕನಸಿನ ಕೂಸಾದಂತ ಎಲ್ಲ ಒಂದು ಯೋಜನೆಗಳು ಎಲ್ಲ ರೈತರಿಗೆ ತಲುಪಲಿ ಎಂಬುದೇ ನನ್ನ ಆಸೆ. ನೂರಕ್ಕೆ ತೊಂಬತ್ತೊಂಬತ್ತರಷ್ಟು ಅವರೆಲ್ಲ ರೈತರಿಗೆ ತಲುಪಿದ್ದಾವೆ. ಅದೇ ರೀತಿಯಾಗಿ ಈ ಒಂದು ವಿಮೆ ಯೋಜನೆ ಏನೈತಿಲ್ಲ, ಎಲ್ಲ ರೈತರ ಒಂದು ಖಾತೆಯಲ್ಲಿ ಪ್ರತಿ ವರ್ಷ ಇಪ್ಪತ್ತು ರೂಪಾಯಿದಂತ ಕಟ್ಟಾಕೈತಿ. ಆ ಇಪ್ಪತ್ತು ರೂಪಾಯಿ ಕಟ್ಟಾಗುವಂತ ಆ ಯೋಜನೆಯಲ್ಲಿ ಈ ಹೊಲಕಲ್ಲಿ ಹೋದಲ್ಲಿ ಒಂದು ಕರೆಂಟ್ ಶಾಕ್ನಿಂದ ಆಗಲಿ, ಹಾವು ಕಚ್ಚಿ ಆಗಲಿ, ಏನೇ ಒಂದು ಕಾರಣದಿಂದ ರೈತ ಅಲ್ಲಿ ಮೃತಪಟ್ಟಲ್ಲಿ ಅವರಿಗೆ ತಕ್ಷಣವೇ ಎರಡು ಲಕ್ಷ ರೂಪಾಯಿ ಯೋಜನೆಯನ್ನು ಈ ಒಂದು ಕೇಂದ್ರ ಸರ್ಕಾರ ಯೋಜನೆಯ ಒಂದು ಮಂಜೂರಾತಿ ಕೊಟ್ಟಿದ್ದು ಎಲ್ಲ ರೈತರಿಗೆ ಬಹಳಷ್ಟು ಅನುಕೂಲ ಆಕೈತಿ. ಆ ತೀರಿಕೊಂಡ ಕುಟುಂಬಕ್ಕೆ ಸಹಿತ ಬಹಳಷ್ಟು ಅನುಕೂಲ ಆಕೈತಿ ಅನ್ನೋ ಒಂದು ಮಾತನ್ನ ಇಲ್ಲಿ ಹೇಳ್ತಿದ್ದೇವೆ. ಅದೇ ರೀತಿಯಾಗಿ ಎಲ್ಲ ಸಬ್ಸಿಡಿ ಬೀಜ ಗೊಬ್ಬರಗಳನ್ನು ನಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಮತ್ತು ಅನುಕೂಲ ಮಾಡಿಕೊಟ್ಟೈತಿ. ಎಲ್ಲ ರೈತರಿಗೂ ಸಬ್ಸಿಡಿ ದರದಲ್ಲಿ ನಾವು ರೈತರಿಗೆ ಸಪ್ಲೈ ಮಾಡ್ತಿದ್ದೇವೆ. ಬಹಳ ಅನುಕೂಲ, ಎಲ್ಲ ರೈತರಿಗೂ ಬಹಳಷ್ಟು ಅನುಕೂಲವಾಗೈತಿ. ಈ ಈ ಸ ಒಂದು ಎಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ ಈ ಒಂದು ಯೋಜನೆ ಎಲ್ಲ ರೈತರಿಗೆ ತಲುಪಿದಕ್ಕಾಗಿ ನರೇಂದ್ರ ಮೋದಿಜಿ ಅವರಿಗೆ ನನ್ನ ಹೃತ್ಪೂರ್ವವಾದ ಧನ್ಯವಾದವನ್ನು ಹೇಳಲಿಕ್ಕೆ ವಂದಿಸುತ್ತೇನೆ.
ನಮಸ್ಕಾರ, ನಾನು ಚಂದ್ರಪ್ಪ ಫಕೀರಪ್ಪ ಬಳ್ಳೊಳ್ಳಿ ಅಂತೇಳಿ, ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ನೂನ್ ಗ್ರಾಮ. ನಮ್ಗೀಗ ಮೋದಿಜಿ ಅವರು ತಿಂಗಳ ಎರಡು ತಿಂಗಳ ಮೂರು ತಿಂಗಳ ಎರಡು ಸಾವಿರ ರೂಪಾಯಿ ಹಾಕಿದ್ದು ಎಲ್ಲ ಅನುಕೂಲ ಆಗೈತಿ. ಅದರಿಂದ ಬೀಜ ಗೊಬ್ಬರ ತೊಗೊಳಕ್ ಅನುಕೂಲ ಆಗೈತಿ ಎಲ್ಲಾ ರೈತರಿಗೆ. ಇಂಥ ಯೋಜನೆ ಕೊಟ್ಟ ನಮ್ಮ ಕೇಂದ್ರ ಸರ್ಕಾರದಿಂದ ಮೋದಿ ಧನ್ಯವಾದ.
ನನ್ನ ಹೆಸರು ಅನಿಲ್ ಕುಮಾರ್ ಫಕೀರಪ್ಪ ಶೆ ಕಲ್ಕಟ್ಟಿ ಅವರು, ಶಿಗ್ಗಾಂವ್ ತಾಲೂಕು, ಹಾವೇರಿ ಜಿಲ್ಲಾ, ಸಾಕಿನ್ ತರೂರು ಗ್ರಾಮ. ವಾಣಿಕೆರೆ ಬ್ಯಾಂಕಿನಲ್ಲಿ ಇಪ್ಪತ್ತು ರೂಪಾಯಿ ಯೋಜನೆಯನ್ನು ಅದಲ್ಲ ಸರ್, ನಮ್ಮ ತಂದೆಯವರು ಮಾಡಿಸಿದ್ದು. ಹಿಂದಿನ ವರ್ಷ ತುರಂತದಲ್ಲಿ ತೀರ್ಕೊಂಡಿದ್ರು. ಹಿಂಗಾಗಿ ನಮ್ಗೆ ಏನು ಮಾಡೋಕೆ ಸಂಬಂಧ ಗೊತ್ತಾಗಲಿಲ್ಲ. ಬ್ಯಾಂಕಿಗೆ ಹೋಗಿ ಕೇಳಿದಾಗ ಇಪ್ಪತ್ತು ರೂಪಾಯಿ ಕಟ್ಟಾಗಿತ್ತು. ಅದರಲ್ಲಿ ಎರಡು ಲಕ್ಷ ರೂಪಾಯಿ ಜಮಾ ಆಗಿದೆ. ಇದರಿಂದ ಬ ಇದರಿಂದ ಬಹಳ ನಮಗೆ ಲಾಭ ಆಗಿದೆ. ಇಂಥ ಯೋಜನೆ ಕೊಟ್ಟಿದ್ದಕ್ಕೆ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ. ನೀವು ಎಲ್ಲರೂ ಇಂಥ ಯೋಜನೆಗೆ ನೋಂದಣಿ ಮಾಡಿಸಿರಿ. ಧನ್ಯ.
ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಶಡಗರವಳ್ಳಿ ಗ್ರಾಮದ ನಿವಾಸಿಯಾದ ನಾನು ಪೂಜಾ ರವೀಂದ್ರ ಸನ್ಮನಿ. ನಾನು P M J J B Y ಸ್ಕೀಮನ್ನು ಕೋಣನಕೆರೆ ಬ್ಯಾಂಕಲ್ಲಿ ನಮ್ಮ ರವೀಂದ್ರ ಸನ್ಮನಿಯವರು ನಮ್ಮ ಪತಿಯವರಾದ ಅವರ ಹೆಸರಲ್ಲಿ ಈ ಸ್ಕೀಮನ್ನು ಆ, ತೆರೆಯಲಾಯಿತು. ಇದರಿಂದ ನಮಗೆ ಮಕ್ಕಳಿಗಾಗಲಿ ಎಜುಕೇಶನಿಗಾಗಲಿ ವಿಮಾ ಫಸಲ್ ಬಿಮಾ ಯೋಜನೆ ಅನುದಾನ ಬಂದಿರುತ್ತದೆ. ಈ ಫಸಲು ಬಿಮಾ ಯೋಜನೆ ಬಂದು ಜೀವನ್ ಜ್ಯೋತಿ ಫಸಲು ಯೋಜನೆ ಬಂದಿರುವುದಕ್ಕಾಗಿ ಧನ್ಯವಾದಗಳು.
ನನ್ನ ಹೆಸರು ಲಕ್ಷ್ಮೀ ಹಿರೇಮಠ. ನಾವು ಅಂದಲಗಿ ಗ್ರಾಮ, ತಾಲೂಕು ಶಿಗ್ಗಾಂವ್, ಜಿಲ್ಲಾ ಹಾವೇರಿಯವರು. ಈ ಪಿ ಎಂ ಉಜ್ವಲ ಯೋಜನೆಯಿಂದ ನಮ್ಗೆ ಉಪಯೋಗ ಆಗಿದೆ. ಬೇಗ ಬೇಗನೆ ನಮ್ಮ ದಿನನಿತ್ಯದ ಕೆಲಸವನ್ನು ಮುಗಿಸಿ ನಮ್ಗೆ ಮತ್ತೆ ಬೇರೆ ಕಡೆ ಕೆಲಸ ಮಾಡಲು ಒಂದು ಅವಕಾಶ ಆಗೈತಿ. ಅದ್ರ ಸಂಬಂಧ ಇದು ಗ್ಯಾಸಿನಿಂದ ನಮ್ಗೆ ಉಪಯೋಗ ಆಗೈತಿ. ಈ ಯೋಜನೆ ಎಲ್ಲರೂ ಸದುಪಯೋಗ ಪಡಿಸ್ಕೋರಿ.
ಕೇಂದ್ರ ಸರ್ಕಾರ.
ಮತ್ತು ಇನ್ನು ಈ ದಿನ ಈ ಈ ಈ ಯೋಜನೆ ಯಾರ್ಯಾರು ಇನ್ನೂ ಪಡ್ಕೊಂಡಿಲ್ಲ ಅವರು ಪಡ್ಕೋರಿ. ಅವರು ಹೊಗೆ ಮುಕ್ತ ಇದು ಆಗ್ರಿ ಅಂತ ಮಾತುಗಳನ್ನು ಮುಗಿಸ್ತೇನೆ. Thank you.
ನನ್ನ ಹೆಸರು ಕವಿತಾ ಪ್ರಕಾಶ್ ಕ್ಷೌರನ್ ಅಂತ. ನಮ್ದು ಶಿಗ್ಗಾಂವ್ ತಾಲೂಕು, ಹಾವೇರಿ ಜಿಲ್ಲಾ, ಅಂದಲಗಿ ಗ್ರಾಮದವರು. ನಮ್ ಪಿ ಎಂ ಉಜ್ವಲ್ ಯೋಜನೆಯಿಂದ ಬಹಳ ಉಪಯೋಗ ಆಗಿದೆ. ಅದ್ ಮೊದಲಿಗೆ ಕಟ್ಟಿಗೆ ಸೌದೆಯನ್ನ ಅಲ್ಲಿಲ್ಲಿಂದ ಹೊತ್ತು ತಂದು ಅಡಿಗೆ ಮಾಡ್ಬೇಕಿತ್ತು ಮತ್ತು ಹೊಗೆಯಿಂದ ಆರೋಗ್ಯ ಆ, ಕೆಡ್ತಿತ್ತು. ಈಗ ಆ ರೀತಿ ಇಲ್ಲ. ಫ್ರೀ ಗ್ಯಾಸ್ ಸಿಗುವುದರಿಂದ ಪ್ರಧಾನಮಂತ್ರಿ ಅವರಿಗೆ ಆ, ಹೆಚ್ಚಿನ ಇನ್ನೂ ಹೆಚ್ಚಿನ ಉಪ- ಉಪಯೋಗವೂ ಆಗಿದೆ ನಮಗೆ ಅದರಿಂದ, ಗ್ಯಾಸ್ನಿಂದ. ಇದೇ ರೀತಿ ಎಲ್ಲರೂ ಅದರ ಉಪಯೋಗನ ಪಡೆದುಕೊಳ್ಳ್ರಿ ಅಂತ ಹೇಳ್ತಾ ನನ್ನ ಮಾತು. ಇಂಥ ಯೋಜನೆ ಕೊಟ್ಟ ಕೇಂದ್ರ.
ಸರ್ಕಾರಕ್ಕೆ ಧನ್ಯವಾದಗಳು.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಗೂ ಹೋಗುವ ವಾಹನದಲ್ಲಿ ಪ್ರೊಜೆಕ್ಟರ್ ಮುಖಾಂತರ ಕೇಂದ್ರ ಸರ್ಕಾರದ ಐವತ್ತೆರಡು ಯೋಜನೆಗಳ ಕುರಿತ ಕಿರುಚಿತ್ರವನ್ನು ಪ್ರದರ್ಶಿಸಲಾಗುತ್ತದೆ. ಇದುವರೆಗೆ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಫಲಾನುಭವಿಗಳ ಅನಿಸಿಕೆಯನ್ನು ಆಧರಿಸಿದ ಕಾರ್ಯಕ್ರಮವನ್ನು ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.